ಎಲ್ಲರಿಗೂ ನಮಸ್ಕಾರ. ನಿಮ್ಮಪ್ಪನ್ ನೀವು ನಿತ್ಯ ನೆನಿಬೇಕ್ರಪ್ಪ ಬೆಪ್ರ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಿಮ್ಮಪ್ಪನ್ ನೀವು ನಿತ್ಯ ನೆನಿಬೇಕ್ರಪ್ಪ ಬೆಪ್ರ, ನಿಮ್ಮಪ್ಪನ್ ನೀವು ನಿತ್ಯ ನೆನಿಬೇಕ್ರಪ್ಪ ಬೆಪ್ರ, ನಿಮ್ಮಪ್ಪ ನಿಮ್ಮ ಬಾಳಿಗೆ ತುಪ್ಪ ಕಂಡ್ರೋ ಬೆಪ್ರ, ನಿಮ್ಮಪ್ಪ ನಿಮ್ಮ ಬಾಳಿಗೆ ತುಪ್ಪ ಕಂಡ್ರೋ ಬೆಪ್ರ, ನಿಮ್ಮಪ್ಪ ನಿಮ್ಮ ಬಾಳಿನ ತುಂಬ ತುಪ್ಪ ಕಂಡ್ರೋ ಬೆಪ್ರ, ನಿಮ್ಮಪ್ಪ ನಿಮ್ಮ ಬಾಳಿನ ತುಂಬ ತುಪ್ಪ ಕಂಡ್ರೋ ಬೆಪ್ರ, ನಿಮ್ಮಪ್ಪ ನೀವು ನಿತ್ಯ ನೆನಿಬೇಕ್ರಪ್ಪ ಬೆಪ್ರ, ನಿಮ್ಮಪ್ಪ ನಿಮ್ಮ ಬಾಳಿನ ತುಂಬ ತುಪ್ಪ ಕಂಡ್ರೋ ಬೆಪ್ರ, ನಿಮ್ಮಪ್ಪ ನಿಮ್ಮ ಬಾಳಿನ ತುಂಬ ತುಪ್ಪ ಕಂಡ್ರೋ ಬೆಪ್ರ. ನಿಮ್ಮಪ್ಪ ಒಪ್ಪ ತುಂಡು ನಿಮ್ಮನ್ ತುಪ್ಪದಂಗೆ ಸಾಕವ್ರು ಕಂಡ್ರೋ ಬೆಪ್ರ, ನಿಮ್ಮಪ್ಪ ಒಪ್ಪ ತುಂಡು ನಿಮ್ಮನ್ ತುಪ್ಪದಂಗೆ ಸಾಕವ್ರು ಕಂಡ್ರೋ ಬೆಪ್ರ, ನಿಮ್ಮಪ್ಪ ನಿಮ್ಮನ್ ತುಪ್ಪ ಅಂತ ಒತ್ಕೊಂಡು 25 ವರ್ಷ ಮುತ್ತಿನಂತ ವಿದ್ಯಾ ಬುದ್ಧಿ ಕೊಟ್ಟವ್ರು ಕಂಡ್ರೋ ಬೆಪ್ರ, ನಿಮ್ಮಪ್ಪ ನಿಮ್ಮನ್ ತುಪ್ಪ ಅಂತ ಒತ್ಕೊಂಡು 25 ವರ್ಷ ಮುತ್ತಿನಂತ ವಿದ್ಯೆ ಬುದ್ಧಿ ಕೊಟ್ಟವ್ರು ಕಂಡ್ರೋ ಬೆಪ್ರ, ನಿಮ್ಮನ್ ತುಪ್ಪ ಮಾಡೋರು ಈ ಲೋಕದೊಳಗೆ ನಿಮ್ಮನ್ ನಿಮ್ಮಪ್ಪ ಎಲ್ಲವೋ ಬೆಪ್ರ, ನಿಮ್ಮನ್ ತುಪ್ಪ ಮಾಡೋರು ಈ ಲೋಕದೊಳಗೆ ನಿಮ್ಮನ್ ನಿಮ್ಮಪ್ಪ ಎಲ್ಲವೋ ಬೆಪ್ರ ಅಂತ ನಿಮ್ಮಪ್ಪನ್ ನೀವು ಬೆಪ್ಪನ್ ಮಾಡಿ ಕಪ್ಪೆ ಒದ್ದಂಗ್ ಕಾಲ ಗೊದ್ರಲ್ರೋ ಬೆಪ್ರ, ಅಂತ ನಿಮ್ಮಪ್ಪನ್ ನೀವು ಬೆಪ್ಪನ್ ಮಾಡಿ ಕಪ್ಪೆ ಒದ್ದಂಗ್ ಕಾಲ ಗೊದ್ರಲ್ರೋ ಬೆಪ್ರ, ನಿಮ್ಮಪ್ಪ ನಿಮಗೆ ಅಪ್ಪ ಆದಂಗೆ ನೀವು ಒಂದಿನ ನಿಮ್ಮ ಮಕ್ಳಿಗೆ ನೀವು ಅಪ್ಪ ಆಗಲ್ವೇನ್ರೋ ಬೆಪ್ರ, ನಿಮ್ಮಪ್ಪ ನಿಮಗೆ ಅಪ್ಪ ಆದಂಗೆ ನೀವು ಒಂದಿನ ನಿಮ್ಮ ಮಕ್ಕಳಿಗೆ ಅಪ್ಪ ಆಗಲ್ವೇನ್ರೋ ಬೆಪ್ರ, ಆಗ ನೀವು ನಿಮ್ಮಪ್ಪಗೆ ಮಾಡ್ದಂಗೆ ನಿಮ್ಮ ಮಕ್ಕಳು ನಿಮಗೆ ಮಾಡ್ತಾರೆ ಕಣ್ರೋ ಬೆಪ್ರ, ಆಗ ನೀವು ನಿಮ್ಮಪ್ಪಗೆ ಮಾಡ್ದಂಗೆ ನಿಮ್ಮ ಮಕ್ಕಳು ನಿಮಗೆ ಮಾಡ್ತಾರೆ ಕಣ್ರೋ ಬೆಪ್ರ, ಆಗ ನೀವು ನಿಮ್ಮಪ್ಪಗೆ ಮಾಡ್ದಂಗೆ ನಿಮ್ಮ ಮಕ್ಕಳು ನಿಮಗೆ ಮಾಡೋದು 100ಕ್ಕೆ 100 ಗ್ಯಾರಂಟಿ ಕಣ್ರೋ ಬೆಪ್ರ. ನೀವು ನಿಮ್ಮಪ್ಪಗೆ ಮಾಡೋ ದ್ರೋಹ ಮೋಸ ನಿಮ್ಮ ಮಕ್ಕಳನ್ನು ನಿಮ್ಮನ್ನು ನೋಡಿ ನೋಡಿ ನಿಮಗೆ ನಿಮ್ಮ ಮಕ್ಕಳು ಅದ್ರ ಹತ್ರಷ್ಟು ಮಾಡ್ತಾರೆ ಕಣ್ರೋ ಬೆಪ್ರ. ನೀವು ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಿ ನೋಡಿ ನಿಮಗೆ ನಿಮ್ಮ ಮಕ್ಕಳು ಅದ್ರ ಹತ್ರಷ್ಟು ಮಾಡ್ತಾರೆ ಕಣ್ರೋ ಬೆಪ್ರ.
ಇದು ಕಲಿಗಾಲ ಕಂಡ್ರಪ್ಪು ಬೆಪ್ರ, ಇದು ಕಲಿಗಾಲ ಕಂಡ್ರಪ್ಪು ಬೆಪ್ರ. ಇಲ್ಲಿ ಕಲ್ತಿದ್ ಕಲ್ಸೋದೇ ಈ ಕಲಿಯುಗದ ಪದ್ಧತಿ ಕಂಡ್ರು ಬೆಪ್ರ. ಇಲ್ಲಿ ಕಲ್ತಿದ್ ಕಲ್ಸೋದೇ ಈ ಕಲಿಯುಗದ ಪದ್ಧತಿ ಕಂಡ್ರು ಬೆಪ್ರ. ಈ ಸತ್ಯ ತಿಳ್ಕೊಳ್ರಪ್ಪೋ ಬೆಪ್ರ, ಬಿಟ್ಟೋರ್ ಬಿಡ್ರಪ್ಪೋ ಬೆಪ್ರ. ಈ ಸತ್ಯ ತಿಳ್ಕೊಳ್ಳೋ ತಿಳ್ಕೊಳ್ರಪ್ಪೋ ಬೆಪ್ರ, ಬಿಟ್ಟೋರ್ ಬಿಡ್ರಪ್ಪೋ ಬೆಪ್ರ.